Hare Krishna. ಇವತ್ತು ನಾವು ಹೇಗೆ ದೃಢ ಸಂಕಲ್ಪವನ್ನು ಬೆಳೆಸಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ.
Hare Krishna. ISKCON Kannada ಚಾನೆಲ್ಗೆ ತಮಗೆ ಸ್ವಾಗತ. ಈ ಚಾನೆಲ್ನಲ್ಲಿ ತಮಗೆ Bhagavad Gita, ಶ್ರೀಮದ್ Bhagavatam, ಚೈತನ್ಯ ಚರಿತಾಮೃತ ಹಾಗೂ ಕೃಷ್ಣ ಭಾವನಾಮೃತ ವಿಷಯಗಳಿಗೆ ಸಂಬಂಧಪಟ್ಟಂತಹ ಉಪನ್ಯಾಸಗಳು ಹಾಗೂ ಕೀರ್ತನೆಗಳು ಲಭ್ಯವಿರುತ್ತದೆ. ಈ ಎಲ್ಲ ಸೇವೆಗಳ ಪ್ರಯೋಜನ ಪಡೆಯಲು ಇಂದೇ ಸಬ್ಸ್ಕ್ರೈಬ್ ಮಾಡಿ ISKCON Kannada.
ಕೆಲವೊಮ್ಮೆ ಜನರಿಗೆ ಗೊತ್ತಿರುತ್ತೆ ಸರಿ ಯಾವುದು ತಪ್ಪು ಯಾವುದು ಅಂತ. ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿದ್ರು ಕೂಡ ಸರಿಯಾದದ್ದನ್ನು ಆಯ್ಕೆ ಮಾಡೋದ್ರದ್ದು ಕಷ್ಟ ಆಗುತ್ತೆ. ತಪ್ಪು ಮಾಡಬಾರ್ದು ಅಂತ ಗೊತ್ತಿದ್ರು ಕೂಡ ತಪ್ಪನ್ನ ಮಾಡಿಬಿಡ್ತಾರೆ ಜನ. ಸೊ ಇದು ಲ್ಯಾಕ್ ಆಫ್ ಡಿಟರ್ಮಿನೇಷನ್, ದೃಢ ಸಂಕಲ್ಪದ ಕೊರತೆಯಿಂದ ಈ ರೀತಿ ಆಗುತ್ತೆ. ಈ ದೃಢ ಸಂಕಲ್ಪ ಯಾಕೆ ಉಂಟಾಗೋದಿಲ್ಲ, ಯಾಕೆ ಮನಸ್ಸು ಕೆಟ್ಟದ ಕಡೆ ಸರಳವಾಗಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಓಕೆ, ಸೊ ಈ ವಿಷಯ ಚರ್ಚೆ ಮಾಡೋದಕ್ಕೆ ಮುಂಚೆ ಮನಸ್ಸಿನ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಮನಸ್ಸು ಹೇಗಿದೆ ಅಂತ. ಮನಸ್ಸು ಒಂದು ಸೂಕ್ಷ್ಮವಾದ ಒಂದು ಪದಾರ್ಥ. ಮನಸ್ಸು ನಮ್ಮ ದೇಹದಲ್ಲಿರುವಂಥದ್ದು ಒಂದು ಅಂಶ, ರೈಟ್? ನಮ್ಮ ದೇಹ ಪಂಚಮಹಾಭೂತಗಳ ನಿರ್ಮಿತವಾಗಿದೆ, ರೈಟ್? ಭೂಮಿರಾಪೋ ಅನಲೋ ವಾಯುಖಂ, ಮನ, ಬುದ್ಧಿ, ಅಹಂಕಾರ, ಈ ಮೂರು ಸೂಕ್ಷ್ಮವಾದವು. ನಮ್ಮ ಸ್ಥೂಲ ದೇಹವಿದೆ, ಸೂಕ್ಷ್ಮ ದೇಹವಿದೆ. ಸ್ಥೂಲ ದೇಹ ನಮಗೆ ಕಣ್ಣಿಗೆ ಕಾಣುತ್ತೆ, ಆದರೆ ಸೂಕ್ಷ್ಮ ದೇಹ ನಮಗೆ ಕಾಣೋದಿಲ್ಲ. ಸೂಕ್ಷ್ಮ ದೇಹದಲ್ಲಿ ಮನಸ್ಸಿದೆ. ಮನಸ್ಸಿನಲ್ಲಿ ಪೂರ್ವ ಜನ್ಮಗಳ ಪೂರ್ವಕಾಲದ ಸಂಸ್ಕಾರಗಳು ತುಂಬಿವೆ. ಕೆಲವೊಂದು ಒಳ್ಳೆ ಸಂಸ್ಕಾರಗಳು ಇರುತ್ತೆ, ಕೆಲವೊಮ್ಮೆ ಕೆಟ್ಟ ಸಂಸ್ಕಾರಗಳು ತುಂಬಿರುತ್ತೆ. ಸೊ ಕೆಟ್ಟ ಸಂಸ್ಕಾರಗಳ ಪ್ರಭಾವದಿಂದ ಒಬ್ಬ ವ್ಯಕ್ತಿ ಕೆಟ್ಟದ್ದಕ್ಕೆ ಆಕರ್ಷಿತವಾಗ್ತಾನೆ. ಒಬ್ಬನಲ್ಲಿ ಒಳ್ಳೆ ಸಂಸ್ಕಾರಗಳಿದ್ರೆ ಅವನು ಸರಳವಾಗಿ ಒಳ್ಳೆಯ ಕಾರ್ಯಗಳಿಗೆ ಆಕರ್ಷಿತನಾಗ್ತಾನೆ. ಸೊ ಈ ಸಂಸ್ಕಾರಗಳು ಒಂದು ಕಲ್ಲಿನ ಮೇಲಿರೋ ರೇಖೆಯಂತೆ. ಒಂದು ರೇಖೆ ಮೂಡಿಸಿದ್ರೆ, ನೀರು ಹಾಕಿದ್ರೆ ಅದೇ ಲೈನಲ್ಲಿ ನೀರು ಹರಿಯುತ್ತೆ, ಅದನ್ನು ಬದಲಾಯಿಸೋದು ಕಷ್ಟ. ಅದೇ ರೀತಿ ಮನಸ್ಸಲ್ಲೂ ಕೂಡ ಪದೇ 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 ಮಾಡಿದಂತಹ ಕಾರ್ಯಗಳಿಂದ ಸಂಸ್ಕಾರ ಉಂಟಾಗಿರುತ್ತೆ. ಆ ಸಂಸ್ಕಾರದ ಕಾರಣ ಮನಸ್ಸು ಒಂದು ಕಡೆ ಹರಿಯುತ್ತಿರುತ್ತೆ. ಸೊ ಈಗ ಏನ್ ಮಾಡ್ಬೇಕಂದ್ರೆ ಮನಸ್ಸಿನ ಆ ವೇಗವನ್ನ ಬದಲಾಯಿಸಬೇಕು, ಆ ದಿಕ್ಕನ್ನ ಬದಲಾಯಿಸಬೇಕು. ಕೆಟ್ಟ ದಿಕ್ಕಿನ ಕಡೆ ಓಡ್ತಾ ಇದೆ, ಅದನ್ನ ಒಳ್ಳೆಯ ದಿಕ್ಕಿನ ಕಡೆ ಓಡಿಸಬೇಕು. ಅದು ಹೇಗೆ? ಸೊ ಧ್ಯಾನ ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ 6ನೇ ಅಧ್ಯಾಯದಲ್ಲಿ. ಆದರೆ ಅರ್ಜುನ ಹೇಳ್ತಾನೆ, ಧ್ಯಾನ ಮಾಡೋದು ನನ್ನಿಂದ ತುಂಬಾ ಕಷ್ಟ. ಯಾಕಂದ್ರೆ ಧ್ಯಾನ ಮಾಡೋದಕ್ಕೆ ಕಾಡಿಗೆ ಹೋಗ್ಬೇಕು, ಏಕಾಂತ ಸ್ಥಳದಲ್ಲಿ ಕೂತ್ಕೋಬೇಕು, ನಿರ್ಜನ ಪ್ರದೇಶವಿರಬೇಕು.
ಒಂದು ಆಸನವನ್ನು ಹಾಕಿ ಅದರ ಮೇಲೆ ಸ್ಥಿರವಾಗಿ ಕುಳಿತುಕೊಳ್ಳಬೇಕು, ಕಣ್ಣಿನಿಂದ ಮೂಗಿಗೆ ನೋಡಬೇಕು. ಈ ರೀತಿ ದೀರ್ಘಕಾಲ ತಪಸ್ಸು ಮಾಡಿದಾಗ, ನಾವು ಧ್ಯಾನವನ್ನು ಮಾಡಿದಾಗ ನಾವು ಏಕಾಗ್ರತೆಯನ್ನು ಪಡೆದುಕೊಳ್ಳಬಹುದು ಅಂತ ಕೃಷ್ಣ ಹೇಳ್ತಾನೆ. ಆದರೆ ಅರ್ಜುನ ಹೇಳ್ತಾನೆ, ಇದು ನನ್ನಿಂದ ಸಾಧ್ಯವಿಲ್ಲ. ಯಾಕೆ? ಮನಸ್ಸು ತುಂಬಾ ಚಂಚಲ. 6ನೇ ಅಧ್ಯಾಯದ 34ನೇ ಶ್ಲೋಕದಲ್ಲಿ ಅರ್ಜುನ ಹೇಳ್ತಾನೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾದಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಈ ಮನಸ್ಸು ಚಂಚಲವಾದದ್ದು, ಒಂದು ವಿಚಾರದ ಮೇಲೆ ಸ್ಥಿರವಾಗಿರೋದಿಲ್ಲ, ಅದು ಒಂದಾದ್ಮೇಲೆ ಒಂದು ಇನ್ನೊಂದು ವಿಚಾರಕ್ಕೆ ಜಂಪ್ ಮಾಡ್ತಾ ಇರುತ್ತೆ. ಹೇಗೆ ಮಂಗ ಒಂದು ಕಡೆ ಕೂತ್ಕೊಳ್ಳೋದಿಲ್ಲ, ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಹಾರ್ತಾ ಇರ್ತಾನೆ, ಅದೇ ರೀತಿ ಮನಸ್ಸು ಕೂಡ ಹಾರಾಡ್ತಾ ಇರುತ್ತೆ, ಚಂಚಲ. ಮತ್ತೆ ಅದು ಪ್ರಮತ್ತ, ಅದು ವೆರಿ ಅಬ್ಸ್ಟಿನೇಟ್, ಸ್ಟ್ರಾಂಗ್. ಮತ್ತೆ ಚಂಚಲಮಿ ಮನ ಕೃಷ್ಣ ಪ್ರಮಾತಿ ಬಲವದ್, ತುಂಬಾ ಬಲಶಾಲಿಯಾಗಿದೆ, ಆನೆಯ ತರ ತುಂಬಾ ಬಲಿಷ್ಠವಾಗಿದೆ. ನಂತರ ಚಂಚಲಮಿ ಮನ ಕೃಷ್ಣ ಪ್ರಮಾತಿ ಬಲವದ್ ದೃಢಂ. ದೃಢಂ ಅಂದ್ರೆ ತುಂಬಾ ಛಲ ಇದೆ ಅದರಲ್ಲಿ. ಛಲ ಅಂದ್ರೆ ಅದು ನಾನು ಬೇಕಿದ್ದು, ನಾನು ಬಯಸಿದ್ದು ಬೇಕೇ ಬೇಕು ಅಂತ, ಅಂತಹ ಒಂದು ಛಲ. ದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಸೊ ಈ ಮನಸ್ಸನ್ನ ನಿಗ್ರಹಿಸುವುದು ತುಂಬಾ ಕಷ್ಟ. ವಾಯುವನ್ನ ನಿಲ್ಲಿಸುವುದು ಸರಳವಾಗಿದೆ, ಆದರೆ ಮನಸ್ಸನ್ನ ನಿಗ್ರಹಿಸುವುದು ಕಷ್ಟ ಅಂತ ಅರ್ಜುನ ಹೇಳ್ತಾನೆ. ಈ ಮಾತನ್ನು ಕೇಳಿ ಕೃಷ್ಣ ಹೇಳ್ತಾನೆ, ಅರ್ಜುನ ನೀನು ಹೇಳಿದ್ ಸರಿ, ಮನಸ್ಸು ತುಂಬಾ ಚಂಚಲ, ಆದ್ರೆ ಚಂಚಲ ಮನಸ್ಸನ್ನ ನಿಗ್ರಹಿಸೋದಕ್ಕೆ, ಏಕಾಗ್ರತೆಯನ್ನು ಪಡೆದುಕೊಳ್ಳೋದಕ್ಕೆ, ದೃಢ ಸಂಕಲ್ಪವನ್ನು ಪಡೆದುಕೊಳ್ಳೋದಕ್ಕೆ ಒಂದು ಮಾರ್ಗ ಇದೆ. ಅದೇನು? ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇನ ಚ ಗೃಹ್ಯತೆ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ಮನಸ್ಸನ್ನ ನಿಗ್ರಹಿಸೋದು ಕಷ್ಟ, ಆದ್ರೆ ಮನಸ್ಸನ್ನ ನಿಗ್ರಹಿಸುವುದು ಅಸಾಧ್ಯವಲ್ಲ. ಹೇಗೆ ಸಾಧ್ಯವಾಗುತ್ತೆ? ಅಭ್ಯಾಸ ಮಾಡೋದ್ರಿಂದ ಮತ್ತೆ ವೈರಾಗ್ಯವನ್ನು ಬೆಳೆಸಿಕೊಳ್ಳೋದ್ರಿಂದ. ಅಭ್ಯಾಸ ಅಂದ್ರೆ ಏನು? ಪದೇ ಪದೇ ಒಳ್ಳೆ ಕಾರ್ಯಗಳನ್ನ ಮಾಡಬೇಕು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಬೆಳಗ್ಗೆ ಬೇಗ ಏಳ್ಬೇಕು ಅಂತ ಆಸೆ ಪಡ್ತಾನೆ, 4 ಗಂಟೆಗೆ ಏಳ್ಬೇಕು ಅಂತ ಅಲಾರಾಮ್ ಇಟ್ಕೊಂತಾನೆ. ಆದ್ರೆ ಅಲಾರಾಮ್ ಬಾರಿಸಿದ ತಕ್ಷಣ ಸ್ನೂಸ್ ಮಾಡಿ ಮತ್ತೆ ಮಲ್ಕೊಂತಾನೆ. ಮತ್ತೆ ಅದ್ಮೇಲೆ ನೋಡ್ತಾನೆ 7 ಗಂಟೆ ಆಗಿದೆ. 4 ಗಂಟೆಗೆ ಏಳ್ಬೇಕಿತ್ತು, ಆದ್ರೆ ಅವನ ಸಂಕಲ್ಪ ತುಂಬಾ ವೀಕ್ ಆಗಿತ್ತು, ಅದಕ್ಕೆ 7 ಗಂಟೆಗೆ ಎದ್ಬಿಟ್ಟ. ಆದ್ರೆ ಬಿಟ್ಬಿಡ್ಬೇಕಾ? ಆಗೋದಿಲ್ಲ ಅಂತ ಬಿಟ್ಬಿಡ್ಬೇಕಾ? ಕಷ್ಟ ಇದೆ, ಆದ್ರೆ ಅಸಾಧ್ಯವಲ್ಲ. ಸೊ ನೆಕ್ಸ್ಟ್ ಡೇ ಮತ್ತೆ ಅಲಾರಾಮ್ ಇಡ್ಬೇಕು, ಮತ್ತೆ ಬೇಕಾದ್ರೆ ಪಕ್ಕದಲ್ಲಿ ಒಂದು ನೀರಿನ ಬಾಟ್ಲ್ ಇಟ್ಕೋಬೇಕು. ಎದ್ದ ತಕ್ಷಣ ಮುಖದ ಮೇಲೆ ನೀರು ಹಾಕೊಳ್ಳೋದು, ಸೊ ನಿದ್ದೆ ಹೋಗ್ಬಿಡುತ್ತೆ, ಆಗ ಅವನಿಗೆ ಹೇಳ್ಬೋದು. ಅಥವಾ ಯಾರಾದರೂ ಮನೇಲಿರೋ ಫ್ರೆಂಡು, ಅಥವಾ ತಂದೆ ತಾಯಿಗೆ ಹೇಳ್ಬೇಕು, ಅಮ್ಮ ನನಗೆ ಬೇಗ ಏಳ್ಸು ಅಂತ. ಸೊ ಬೇರೆಯವರ ಸಹಾಯವನ್ನು ಪಡೆದುಕೊಳ್ಳಬೇಕು. ಕೆಲವೊಮ್ಮೆ ನಮ್ಮಲ್ಲಿ ಸಂಕಲ್ಪ ಇಲ್ಲ ಅಂದ್ರೆ ಬೇರೆಯವರಿಂದ ಸಹಾಯವನ್ನು ಪಡೆದುಕೊಂಡು ನಾವು ಅಭ್ಯಾಸವನ್ನು ಮಾಡಬೇಕು. ಈಗ ಅಭ್ಯಾಸ ಮಾಡ್ತಾ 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 ಏನಾಗುತ್ತೆ, ಒಬ್ಬನ ನ್ಯಾಚುರಲ್ ಆಗಿ ಅಲಾರಾಮ್ ಇಲ್ಲದೆ ಬೇಗ ಏಳೋದು ಸಾಧ್ಯವಾಗುತ್ತೆ. ಯಾಕಂದ್ರೆ ಅದು ಬಾಡಿ ಸೆಟ್ ಆಗಿಬಿಟ್ಟಿದೆ ಆ ಒಳ್ಳೆ ಹ್ಯಾಬಿಟ್ಗೆ. ಸೊ ಈ ರೀತಿ ಅಭ್ಯಾಸ ಮಾಡಬೇಕು. ಅಭ್ಯಾಸ ಏನದು ಕೌಂತೇಯ ವೈರಾಗ್ಯೇನ ಚ ಗೃಹ್ಯತೆ. ವೈರಾಗ್ಯ ಅಂದ್ರೆ ಆ ಕೆಟ್ಟ ಕಾರ್ಯಗಳಿಂದ, ವಸ್ತುಗಳಿಂದ, ಜನರಿಂದ ದೂರ ಇರಬೇಕು ಅಂತ, ಅದು ವೈರಾಗ್ಯ. ಸೊ ರಾಗ ಅಂದ್ರೆ ಅಟ್ಯಾಚ್ಮೆಂಟ್, ಆಸಕ್ತಿ, ಕೆಟ್ಟ ಕ್ರಿಯೆಗಳಿಗೆ ಆಸಕ್ತಿ, ಚಟಗಳಿಗೆ ಆಸಕ್ತಿ, ಅದರಿಂದ ದೂರ ಇರಬೇಕು, ಅದಕ್ಕೆ ವೈರಾಗ್ಯ ಅಂತ ಕರೀತಾರೆ. ಸಪೋಸ್ ಯಾರಿಗಾದ್ರೂ ಏನಾದರೂ ಚಟ ಇದ್ರೆ, ಉದಾಹರಣೆಗೆ ಕೆಲವರಿಗೆ ವಿಡಿಯೋ ಗೇಮ್ ಆಡೋ ಚಟ ಇರುತ್ತೆ, ಅದು ತಗೊಂಡು ಕೂತ್ಬಿಟ್ರೆ 5 ಗಂಟೆ 6 ಗಂಟೆ ಹೋಗಿದ್ದೇ ಗೊತ್ತಾಗಲ್ಲ. ಆಮೇಲೆ ಗೊತ್ತಾಗುತ್ತೆ, ಅಯ್ಯೋ ಎಷ್ಟು ಟೈಮ್, ಅಯ್ಯೋ ಟೈಮ್ ವೇಸ್ಟ್ ಆಯ್ತಾ, ನಾಳೆ ಎಕ್ಸಾಮ್ಗೆ ಓದಬೇಕು ಅಥವಾ ಬೇರೆ ಕೆಲಸ ಮಾಡಬೇಕಿತ್ತು, ಅದು ಟೈಮ್ ಕಳೆದೋಯ್ತು. ಸೊ ಈ ರೀತಿ ಪಶ್ಚಾತ್ತಾಪ ಆಗುತ್ತೆ. ಅದಕ್ಕೆ ಒಂದು ದೃಢ ಸಂಕಲ್ಪ ಇರಬೇಕು, ಮತ್ತೆ ವೈರಾಗ್ಯ ಇರಬೇಕು. ಸೊ ಏನ್ ಮಾಡ್ಬೋದು ಅಂದ್ರೆ, ಬೇಕಿದ್ರೆ ಆ ಒಂದು ವಿಡಿಯೋ ಗೇಮನ್ನು ದೂರ ಇಟ್ಬಿಡ್ಬೇಕು ಅಥವಾ ಬೇರೆಯವ್ರಿಗೆ ಕೊಟ್ಬಿಡ್ಬೇಕು, ನನ್ನ ಹತ್ರ ಇಡಬೇಡಿ ಅಂತ. ಸೊ ಕೆಲವೊಮ್ಮೆ ಟಿವಿ ನೋಡ್ತಾರೆ, ಮೂವಿ ನೋಡ್ತಾರೆ, ಮೂವಿ ನೋಡ್ತಾ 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 ಒಂದಾದ್ಮೇಲೆ ಒಂದು ನೋಡ್ತಾ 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 ಗಂಟೆ ಗಂಟೆ ಕಳ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಏನ್ ಮಾಡೋದು, ಟಿವಿ ಕೇಬಲ್ ತೆಗಿಬೋದು, ಕೇವಲ 1 ಗಂಟೆ ಮಾತ್ರ ಯೂಸ್ ಮಾಡ್ಬೋದು, ಬೇರೆ ಟೈಮಲ್ಲಿ ಅದು ತೆಗೆದಿಡ್ಬೋದು. ಈ ರೀತಿ ಏನಾದರೂ ಒಂದು ನಾವು ಒಂದು ನಿರ್ಣಯ ತಗೋಬೇಕಾಗತ್ತೆ, ಆಗ ಮಾತ್ರ ಸಂಕಲ್ಪ ಬೆಳೆಯೋದು. ಅಲ್ಲ, ಫ್ರೀಯಾಗಿ ಟಿವಿ ಎಲ್ಲ ಯಾವಾಗಲೂ ಓಪನ್ ಇದೆ, ಯಾವಾಗಲೂ ಆನ್ ಇದೆ ಅಂದರೆ ನೋಡ್ತಾ ಇರ್ತೀವಿ. ಕೆಲವೊಮ್ಮೆ ಸ್ವಿಚ್ ಆಫ್ ಇರಬೇಕು. ಇನ್ನೊಂದು ಸಂಕಲ್ಪ ಏನು ತಗೋಬೋದಂದ್ರೆ, ನಿರ್ಣಯ ಏನು ತಗೋಬೋದು ಅಂದ್ರೆ, ಮಲಗುವಾಗ ಸಪೋಸ್ ಮಲಗಿದಾಗ 10 ಗಂಟೆ ಮಲಗಿ 4 ಗಂಟೆ ಹೇಳ್ಬೇಕಂದ್ರೆ, ನಿದ್ರೆ ಮಾಡೋ ಸಮಯದಲ್ಲಿ ಮೊಬೈಲನ್ನು ಫ್ಲೈಟ್ ಮೋಡಲ್ಲಿ ಅಥವಾ ಸೈಲೆಂಟ್ ಮೋಡಲ್ಲಿ ಇಟ್ಬಿಡ್ಬೋದು. ಹಾಗೆ ಯಾರು ಡಿಸ್ಟರ್ಬ್ ಮಾಡೋದಿಲ್ಲ. ಏನಂದ್ರೆ ಮಧ್ಯರಾತ್ರಿ ಮೆಸೇಜ್ ಬರ್ತಾ ಇರುತ್ತೆ, ಅದು ನೋಡ್ತಾರೆ, ನೋಡ್ತಾ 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 ಬೆಳಗಾಗ್ಬಿಡುತ್ತೆ. ಸೊ ಅದನ್ನು ನಿಲ್ಲಿಸಬೇಕು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ತುಂಬ ಹೊತ್ತು ಮೊಬೈಲ್ ನೋಡೋದಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾ ನೋಡೋದಾಗ್ಲಿ ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ದೇವರ ಧ್ಯಾನ ಮಾಡಬೇಕು, ಜಪ ಮಾಡಬೇಕು, ದೇವರ ದರ್ಶನ ಮಾಡಬೇಕು. ಈ ರೀತಿ ಒಳ್ಳೆ ಹ್ಯಾಬಿಟ್ಸ್ ಅನ್ನ ಬೆಳೆಸ್ಕೋಬೇಕು. ಕಷ್ಟ ಆಗುತ್ತೆ, ಆದ್ರೆ ಒಳ್ಳೆ ಹ್ಯಾಬಿಟ್ಸ್ ಅನ್ನ ಮಾಡ್ತಾ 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 ಅದು ಒಳ್ಳೆ ಚಟ ಆಗ್ಬಿಡುತ್ತೆ. ಆಗ ಸರಳವಾಗಿ ನಾವು ದೃಢ ಸಂಕಲ್ಪವನ್ನು ಬೆಳೆಸಿಕೊಳ್ಳಬಹುದು. ಹಾಗೇನಾಗುತ್ತೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗುತ್ತೆ, ಆದ್ರೆ ಒಳ್ಳೆಯದನ್ನ ಆಯ್ಕೆ ಮಾಡುವಂತಹ ಶಕ್ತಿ ನಮ್ಮಲ್ಲಿ ಬೆಳೆಯುತ್ತೆ. So the secret is to practice. Practice ಮಾಡ್ತಾ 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 ದೃಢ ಸಂಕಲ್ಪ ಬೆಳೆಯುತ್ತೆ. ನಾವು ಆಗೋದಿಲ್ಲ ಅಂತ ತಿಳ್ಕೊಬಾರ್ದು, ಹತಾಶರಾಗಬಾರ್ದು. ಅದು ಅಸಾಧ್ಯವಲ್ಲ, ಕಷ್ಟ ಆದ್ರೆ ಅಸಾಧ್ಯವಲ್ಲ. ದೇವರ ಅನುಗ್ರಹದಿಂದ ಆ ಚಟವನ್ನು ಬಿಡೋದು ಸಾಧ್ಯವಾಗುತ್ತೆ. Hare Krishna.